ಸಚಿವ ಸ್ಥಾನಕ್ಕಾಗಿ ಪೈಪೋಟಿಯಲ್ಲಿ ಗುದ್ದಾಟ ನಡೀತದೆ.
ಖಂಡಿತವಾಗಿಯೂ ಅದು ನಡೆದೇ ನಡೆದಿದೆ. ಏನವರು ಬ್ರೇಕ್ಫಾಸ್ಟ್ ಮೀಟಿಂಗ್ ಎಲ್ಲ ಅವೆಲ್ಲ ಕೂಡ ನಾನಾಗಲೇ ಹೇಳಿದ್ದೀನಿ, ಅದು ಟ್ರೀಸರು ಅಂತ. ಇನ್ನು ಅಭಿ ಪಿಕ್ಚರ್ ಬಾಕಿ ಅಂತ ಹೇಳಿದ್ದೀನಿ. ಇನ್ನು ಬರುವಂಥ ದಿನಗಳಲ್ಲಿ ಆಗ್ತದೆ. ಮತ್ತು ಇದರಲ್ಲಿ ಹೈಕಮಾಂಡು ಇಲ್ಲವೇ ಇಲ್ಲ ಅಂತ ಅನ್ನಿಸ್ತಾ ಇದೆ. ಹೈಕಮಾಂಡ್ ಸಂಪೂರ್ಣವಾಗಿ ವೀಕ್ ಆಗಿಬಿಟ್ಟಿದೆ. ಹೀಗಾಗಿ ರಾಜ್ಯದ ನಾಯಕರು ಎರಡು ಗುಂಪಲ್ಲಿ ಬಡಿದಾಡ್ತಾ ಇದ್ದಾರೆ. ಇದರ ನಡುವೆ ಜನರು ಸಿಕ್ಕೊಂಡು ತಮ್ಮ ಸಮಸ್ಯೆಗಳನ್ನು ಯಾರ ಮುಂದೆ ಹೇಳಬೇಕನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ. ರಾಜ್ಯ ಇವತ್ತು ಸಂಕಷ್ಟದಲ್ಲಿ ಸಿಕ್ಕಿದೆ ಇರೋ ಬಡದಾಟದಿಂದ ಯಾವುದೇ ರೀತಿ ಪರಿಹಾರ ಸಿಗ್ತಾ ಇಲ್ಲ. ಇದೊಂದು ಜನ ವಿರೋಧಿ ಸರ್ಕಾರವಾಗಿ ಇವತ್ತು ಮಾಡ್ತಾ ಇದೆ. ಇವ್ರಿಗೇನಾದ್ರೂ ಸರಿಯಾಗಿ ಆಡಳಿತ ಮಾಡೋಕ್ಕೆ ಸಾಧ್ಯ ಇದ್ದರೆ ಮಾಡಬೇಕು, ಇಲ್ಲಿ ತೊಲಗಬೇಕು ಇವರಷ್ಟೇ.
ಸರ್, ಈಗ ಒಂದ್ ಕಡೆ ಮೆಕ್ಕೆಜೋಳ ಖರೀದಿ ಮಾಡಕ್
ನಾನು ರಾಜ್ಯ ಸರ್ಕಾರಕ್ಕೆ ಹೇಳಕ್ಕೆ ಇಚ್ಛೆಪಡ್ತೀನಿ, ನೀವು ರೈತ ವಿರೋಧಿ ಅಂತ ಈಗಾಗಲೇ ಗೊತ್ತಾಗ್ಬಿಟ್ಟಿದೆ. ಏನಾದರೂ ನಿಮ್ಮ ಮಾನ ಮರ್ಯಾದೆಯನ್ನು ಉಳಿಸ್ಕೊಳ್ಬೇಕಿದ್ರೆ ಕೂಡಲೇ ಪ್ರಾಮಾಣಿಕವಾಗಿ ಪ್ರತಿಯೊಂದು ತಾಲೂಕಿನಲ್ಲಿ ಖರೀದಿ ಕೇಂದ್ರವನ್ನು ತಗೊಂಡು ನೂರು ಕ್ವಿಂಟಲನ್ನು ಖರೀದಿ ಮಾಡಬೇಕು. ಮತ್ತು ಇದು ಕೆಡುವ ಪದಾರ್ಥ ಅಲ್ಲ, ಅದನ್ನು ಸ್ಟೋರ್ ಮಾಡಿ ಒಂದು ತಿಂಗಳು ಎರಡು ತಿಂಗಳು ಮತ್ತೆ ರೇಟ್ ಬರ್ತದೆ. ಕಬ್ಬಿನ ಸೀಸನ್ ಕಮ್ಮಿ ಆದ ತಕ್ಷಣವೇ ಇವರೇ ಯತ್ನಾಳ್ದವರು ಅವರು ಇವರೆಲ್ಲ ತೊಗೊಳ್ತಾರೆ. ಇವ್ರಿಗೇನು ರಾಜ್ಯದ ರಾಜ್ಯ ಸರ್ಕಾರಕ್ಕೆ ಏನೂ ನುಕ್ಸಾನ್ ಆಗೋದಿಲ್ಲ. ಆದರೆ ರೈತರ ಪರವಾಗಿ ಒಂದು ಎರಡುನೂರು ಮುನ್ನೂರು ಕೋಟಿ ರೂಪಾಯಿ ಹೂಡೋದಕ್ಕೆ ಇವ್ರ ಹತ್ರ ದುಡ್ಡು ಇಲ್ಲ, ಮನಸ್ಸು ಇಲ್ಲ.
ಸರ್, ಈಗ ಸಿ ಎಂ ಸ್ಥಾನ ಬದಲಾವಣೆ ಸಂಬಂಧಪಟ್ಟ.
ಸರ್, ಈಗ ರಾಜ್ಯ ಮುಂದಾಗಿದ್ದಾರೆ.
ಹೌದು, ಈಗ ರೈತರು ಎಲ್ಲರೂ ಕೂಡ ದೊಡ್ಡ ಪ್ರಮಾಣದಲ್ಲಿ ಮೆಕ್ಕೆಜೋಳ ಬೆಳಿತೀವಿ ನಾವು. ಹಾವೇರಿ ಜಿಲ್ಲೆಯಲ್ಲಿ ತೊಂಬತ್ತರಷ್ಟು ಬೆಳೆ ಇರೋದು ಮೆಕ್ಕೆಜೋಳ. ಈ ಬಾರಿ ಮತ್ತೆ ವಿಸ್ತರಣೆ ಆಗಿದೆ ಮೆಕ್ಕೆಜೋಳ ಬೆಳೆಯುವಂಥ ಭೂಮಿ. ಹೀಗೆಲ್ಲ ಇದ್ದಾಗಲೂ ಕೂಡ ಎರಡೂವರೆ ಸಾವಿರ ಇದ್ದಿದ್ದು ಈಗಾಗಲೇ ಹದಿನಾಲ್ಕು ನೂರು ಹದಿನೈದು ನೂರು ಇಳಿದ್ರಿಂದ ರೈತರಿಗೆ ಆಘಾತ ಆಗಿದೆ. ಬೆಂಬಲ ಬೆಲೆ ಘೋಷಣೆ ಆಗಿದೆ, ಅದನ್ನು ಮಾರಾಟದ ಪ್ರಾರಂಭ ಮಾಡಬೇಕು ಮತ್ತು ಹೆಚ್ಚುವರಿ ಕೊಡಬೇಕು ಆರುನೂರು ರೂಪಾಯಿ ಅನ್ನುವಂಥದ್ದು ರೈತರ ಬೇಡಿಕೆ ಇದೆ. ಸುಮಾರು ಹದಿನೈದು ದಿವಸದಿಂದ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಲಕ್ಷ್ಮೇಶ್ವರದಲ್ಲಿ ಇನ್ನೂ ಇಪ್ಪತ್ತು ಇಪ್ಪತ್ತೈದು ದಿವಸದಿಂದ ಹೋರಾಟ ಮಾಡ್ತಾ ಇದ್ದಾರೆ. ರಾಜ್ಯ ಸರ್ಕಾರ ರೈತರ ಜೊತೆಗೆ ಚೆಲ್ಲಾಟ ಆಡ್ತಾ ಇದೆ. ಒಂದು ಕಡೆ ಮೆಕ್ಕೆಜೋಳ ಖರೀದಿ ಮಾಡೋದಕ್ಕೆ ನಾವು ಸೂಚನೆ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ, ಮ ಡಿಸ್ಟಿಲರಿಗೆ ತಗೋ ಅಂತ ಹೇಳ್ತಾ ಇದ್ದಾರೆ, ತಮ್ಮ ಜವಾಬ್ದಾರಿಯಿಂದ ನುಣುಚ್ಕೊಳ್ತಾ ಇದ್ದಾರೆ. ಮೆಕ್ಕೆಜೋಳ ಖರೀದಿ ಕೇಂದ್ರದಲ್ಲಿ ಇಪ್ಪತ್ತು ಕ್ವಿಂಟಲ್ಗಿಂತ ಜಾಸ್ತಿ ತೊಗೊಳ್ಳ ಅಂತಾರೆ. ಅತ್ಯಂತ ಸಣ್ಣ ಹಿಡುವಳಿದಾರನು ಕೂಡ ಒಂದು ನೂರು ಕ್ವಿಂಟಲ್ಗಿಂತ ಜಾಸ್ತಿ ಬೆಳೀತಾನೆ. ಹೀಗಾಗಿ ನಾಲ್ಕುನೂರು ಐದುನೂರು ಕ್ವಿಂಟಲ್ ಬೆಳೆದಿರುವಂಥ ರೈತರು ಹೆಚ್ಚಿದ್ದಾರೆ. ಇಪ್ಪತ್ತು ಕ್ವಿಂಟಲ್ ತೊಗೊಂಡ್ರೆ ಅದು ಸಮಂಜಸ ಅಲ್ಲ ಅಂತ ಗೊತ್ತಿದ್ದರೂ ಕೂಡ ಸುಮ್ಮನೆ ರೈತರಿಗೆ ಮೂಗಿಗೆ ತುಪ್ಪ ಹಚ್ಚುವಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ. ಅದಕ್ಕೆ ರೈತರು ಆಕ್ರೋಶಗೊಂಡಿದ್ದಾರೆ. ಸುಮಾರು ಹಂಡ್ರೆ ನೂರು ಕ್ವಿಂಟಲ್ ತೊಗೋಬೇಕು, ಹೆಚ್ಚುವರಿ ಎಮ್ ಎಸ್ ಪಿಗೆ ನಾಲ್ಕು ಸಾವಿರ ಎರಡು ಸಾವಿರದ ನಾಲ್ಕುನೂರಿಗೆ ಹೆಚ್ಚುವರಿ ಕೊಡಬೇಕನ್ನುವಂಥ ಬೇಡಿಕೆ ಇಟ್ಕೊಂಡು ಅಲ್ಲಿ ಮಂತ್ರಿಗಳು ಬಂದು ಎಲ್ಲ ಆಶ್ವಾಸನೆ ಕೊಟ್ಟರು ಕೂಡ ಅದು ಕಾರ್ಯಗತ ಆಗಿಲ್ಲ. ಅದಕ್ಕೆ ರೈತರು ಆಕ್ರೋಶಗೊಂಡು ರಸ್ತೆ ಚಳವಳಿ ತಡೆಯನ್ನು ಮಾಡ್ತಾಯಿದ್ದಾರೆ.
ಸರ್, ಈಗ ಸಿ ಎಂ ಡಿ
ಇವರೆಲ್ಲ ಸಮಾಜವಾದಿ ಅನ್ನುವಂಥ ಪಟ್ಟಿ ಇಟ್ಕೊಂಡು ಹಾಂ ದೊಡ್ಡ ದೊಡ್ಡ ಕಂಪ್ನಿಗಳ ವಾಚುಗಳನ್ನು ಅಷ್ಟೇ ಅಲ್ಲ, ಅವರೆಲ್ಲ ಎಲ್ಲ ವೈಭವವನ್ನು ನಾವೆಲ್ಲ ನೋಡಾಗಿದೆ. ಆದ್ದರಿಂದ ಒಂದು ರೀತಿಯಲ್ಲಿ ಜನರಿಗೆ ಅಸಹ್ಯ ಹುಟ್ಟಿಸೋ ರೀತಿಯಲ್ಲಿ ಇವತ್ತು ಆಡಳಿತವೂ ಹಾಗೆ ಇದೆ, ನಡವಳಿಕೆನೂ ಹಾಗೆ ಇದೆ.
ಸರ್, ಈಗ ನದಿ ಜೋಡಣೆ ಸಂಬಂಧಪಟ್ಟಂಗೆ ಈಗ ಈ
ನಾವು ಒಯ್ತಾ ಇಲ್ಲಪ್ಪ, ಅದು ಹರಿತಾ ಇದೆ. ನೀವು ಒಳ್ಳೆ ಸಮಾಚಾರ
ಅಲ್ಲ, ಹರಿಸ್ತಾ ಇದ್ದೀರಿ ಅಂತ ಸರ್ ಹೇಳೋದು.
ಜೋಡಣೆ ಜೋಡಣೆ ವಿಚಾರ.
ನೋಡಪ್ಪ, ಯಾವುದೇ ನದಿ ಎಲ್ಲ ಒಂದು ಕಡೆ ಹುಡ್ತದೆ, ಸಮುದ್ರಕ್ಕೆ ಸೇರಬೇಕು. ಈಗ ಉದಾಹರಣೆಗೆ ಕೃಷ್ಣ ಮಹಾರಾಷ್ಟ್ರದಲ್ಲಿ ಹುಡ್ತದೆ, ಕರ್ನಾಟಕದಲ್ಲಿ ಸುಮಾರು ಎರಡು ಸಾವಿರ ಕಿಲೋಮೀಟರ್ಗಿಂತ ಹೆಚ್ಚು ಹರಿತದೆ. ಸುಮಾರು ನನ್ನ ಪ್ರಕಾರ ಒಂದು ಇಪ್ಪತ್ತೈದು ಲಕ್ಷ ಹೆಕ್ಟೇರ್ ಪ್ರದೇಶಕ್ಕೆ ನೀರಾವರಿ ನೀರನ್ನು ಕೊಡ್ತದೆ. ಅದು ನಿಸರ್ಗ. ಪ್ರಶ್ನೆ ಇಲ್ಲೇನು ಅಂದರೆ, ಇಲ್ಲಿಯ ಎನ್ವೈರ್ಮೆಂಟಿಗೆ ಏನು ತೊಂದರೆ ಆಗಬಾರ್ದು, ಎಕಲಾಜಿಕಲ್ ತೊಂದರೆ ಆಗಬಾರ್ದು ಅನ್ನುವಂಥ ಇಲ್ಲಿಯ ಭಾಗದ ಜನರದಿದೆ. ನಾನು ಮೊದಲಿಂದಲೂ ಹೇಳ್ತಾ ಇದ್ದೀನಿ, ಮೊದಲಿನ ಯೋಜನೆಗೆ ಈ ಯೋಜನೆಗೆ ಭಾಳ ವ್ಯತ್ಯಾಸ ಇದೆ. ಮೊದಲಿನ ಯೋಜನೆಯಲ್ಲಿ ಕೆಲವು ತೊಂದರೆಗಳಿತ್ತು, ಅದಕ್ಕೆ ಅದು ನಿಲ್ಲಿಸಲಾಗಿದೆ. ಮತ್ತು ಈ ಯೋಜನೆ ನಾವು ಮಾಡಿದ್ದಲ್ಲ, ಇದು ಯೋಜನೆ ಇದು ಮೂವತ್ತು ಮೂವತ್ತೈದು ವರ್ಷದಿಂದ ಎನ್ ಡಬ್ಲ್ಯೂ ಡಿ ಎದರೇ ಮಾಡಿರುವಂಥದ್ದು. ಇಡೀ ದಕ್ಷಿಣ ಭಾರತದಲ್ಲಿ ನದಿ ಜೋಡಣೆಯ ಮೂರು ನದಿಗಳಲ್ಲಿ ಇದೊಂದು. ಸುಮಾರು ತೊಂಬತ್ತ ನಾಲ್ಕು ತೊಂಬತ್ತೈದರಿಂದ ಎನ್ ಡಬ್ಲ್ಯೂ ಡಿ ಗುರುತಿಸಿ ಸರ್ವೆ ಮಾಡಿ ರಿಪೋರ್ಟ್ ಮಾಡಿರುವಂಥದ್ದು ಅವತ್ತಿಂದ ಇದೆ, ಇವತ್ತಿಂದ ಅಲ್ಲ. ಆದ್ದರಿಂದ ಈಗ ಇದು ಮಹಾನದಿ, ಕೃಷ್ಣ, ಮತ್ತು ಕಾವೇರಿ ಅದು ಜೋಡಣೆ ಒಂದಿದೆ, ಇದೊಂದಿದೆ, ಮತ್ತು ತಮಿಳುನಾಡಿನಲ್ಲಿ ಒಂದಿದೆ. ಮೂರೇ ನದಿ ಜೋಡಣೆ ಗುರುತಿಸಿರುವಂಥದ್ದು. ಹೀಗಾಗಿ ಇಲ್ಲಿ ಈಗ ಆ ಯೋಜನೆಗಳು ಸಾಕಷ್ಟು ಬದಲಾವಣೆ ಆಗಿದೆ. ಯಾವುದೇ ರೀತಿಯ ಮುಳುಗಡೆ ಆಗದಂತೆ ಅತ್ಯಂತ ಕಡಿಮೆ ಮುಳುಗಡೆ ಆಗುವಂಥ ಪರಿವರ್ತನೆ ಮಾಡಿ ಡಿ ಪಿ ಆರ್ ಮಾಡಿದ್ದಾರೆ. ಆದರೂ ಕೂಡ ಇಲ್ಲಿ ಕೆಲವು ಜನರಿಗೆ ಆತಂಕಗಳಿದೆ. ಅದನ್ನು ರಾಜ್ಯ ಸರ್ಕಾರ ಕೂತ್ಕೊಂಡು ಆ ಆತಂಕಗಳನ್ನು ದೂರ ಮಾಡಿ ಆ ಭಾಗದಲ್ಲಿ ಏನು ನೀರಿನ ಕೊರತೆ ಇದೆ, ರೈತರಿಗೆ ಸಮಸ್ಯೆ ಇದೆ, ಅಲ್ಲಿ ಭಾಳಷ್ಟು ಭೂಮಿಗೆ ನೀರಿಲ್ಲದಿರುವಂಥ ಪರಿಸ್ಥಿತಿ ಇದೆ ಮತ್ತು ತುಂಗಭದ್ರನೇ ಒಣಗೋಗುವಂಥ ಪರಿಸ್ಥಿತಿ ಇರೋದರಿಂದ ಇವತ್ತು ಯಾರಿಗೂ ಕೂಡ ತೊಂದರೆ ಆಗದಂತೆ ನಮಗೆ, ನಮ್ಮ ರೈತರಿಗೆ ಮತ್ತು ನಮ್ಮ ಕುಡಿಯೋದಕ್ಕೆ ನೀರು ಕೊಡಿ ಅಂತ ನಾವು ಕೇಳ್ತಾ ಇದ್ದೇವೆ.
ಸರ್, ಇಲ್ಲಿ ಎಂ ಪಿ ಅವರು ಮತ್ತು ಸ್ವಾಮೀಜಿ ಎಲ್ಲ.
ಅವರು ವಿರೋಧ ಮಾಡಲಿ, ಅದಕ್ಕೇನು ನಮ್ಗೆ ಸಂಬಂಧ ಇಲ್ಲ. ನಾವು ಅದನ್ನು ಹೋರಾಟವನ್ನು ಮಾಡ್ತಾ ಇದ್ದೇವೆ, ನೋಡೋಣ.
ನೀರಿನ ಕೊರತೆ ಇದೆ ಸರ್.